ಭಾರತ ಸರ್ಕಾರ ಭಾರತೀಯ ನಾಗರಿಕರಿಗೆ ಭಾರತೀಯ ಪ್ರಜೆ ಎಂದು ಗುರುತಿಸಲು ಆಧಾರ್ ಕಾರ್ಡ್ ಎಂಬ ಗುರುತಿನ ಚೀಟಿ ನೀಡಿರುವುದು ಸಾಮಾನ್ಯ ವಿಷಯ. ಆದರೆ ಇಲ್ಲೊಂದು ಸಾಕಿದ ನಾಯಿಗೂ ಕೂಡ ಆಧಾರ್ ಕಾರ್ಡ್ ಇರುವ ವಿಷಯ ಬೆಳಕಿಗೆ ಬಂದಿದೆ. ಸಾಮಾಜಿಕ ಮಾಧ್ಯಮಗಳಲ್ಲಿ ಕೆಲವು ದಿನಗಳಿಂದ ವೈರಲ್ ಆಗ್ತಾ ಇದೆ. ಟಾಮಿ ಜೈಸ್ವಾಲ್ ಎಂಬ ಸಾಕಿದ ನಾಯಿಯ ಹೆಸರಲ್ಲಿ ಆಧಾರ್ ಗುರುತಿನ ಚೀಟಿ ಕಂಡಿದೆ. ಈ ಸುದ್ದಿ ನೆಟ್ಟಿಗರನ್ನ ಆಶ್ಚರ್ಯಚಕಿತಗೊಳಿಸಿದೆ. ಈ ಆಧಾರ್ ಗುರುತಿನ ಚೀಟಿಯಲ್ಲಿ ಗ್ವಾಲಿಯರ್ ಡಾಬ್ರಾ ಪುರಸಭೆ ಸೀಮಾರಿಯಾ ತಾಲ್ ಎಂಬ ವಿಳಾಸದೊಂದಿಗೆ ಟಾಮಿ ಜೈಸ್ವಾಲ್ ಎಂಬ ನಾಯಿಯ ಚಿತ್ರ ಕಂಡುಬಂದಿದ್ದು, ಇದರ ಜೊತೆಗೆ ಕೈಲಾಸ ಜೈಸ್ವಾಲ್ ಎಂದು ಅದನ್ನ ಬೆಳೆಸಿದ ಮಾಲೀಕನ ಹೆಸರು ಇರುವುದು ಉಲ್ಲೇಖವಾಗಿದೆ. ಇದು ಹೇಗೆ ಸಾಧ್ಯ? ಒಂದು ನಾಯಿಯ ಹೆಸರಲ್ಲಿ ಆಧಾರ್ ಕಾರ್ಡ್ ಇರೋದು ನಿಜಾನಾ ಎಂಬುದೇ ನೆಟ್ಟಿಗರ ಪ್ರಶ್ನೆ. ಇದರ ಬಗ್ಗೆ ತನಿಖೆ ಶುರು ಮಾಡಿದಾಗ ಅದರಲ್ಲಿರುವ ವಿಳಾಸ ಹಾಗೂ ಉಲ್ಲೇಖವಾದ ಹೆಸರು ಕೈಲಾಶ ಜೈಸ್ವಾಲ್ ಎಂಬ ವ್ಯಕ್ತಿಗೆ ಸಂಬಂಧಿಸಿದ್ದು ಎಂದು ತಿಳಿದು ಬಂದಿದೆ. ಮುಧೋಳದಲ್ಲಿ ಆರಂಭವಾಗಿದೆ high tech food centre Masala Chowk. ಶುದ್ಧ ಸಸ್ಯಾಹಾರಿ ಮಸಾಲಾ ಚೌಕ್ನಲ್ಲಿ ನಾರ್ತ್ ಇಂಡಿಯನ್, ಸೌತ್ ಇಂಡಿಯನ್ ಸೇರಿದಂತೆ Chinese, rotis, chaats, juice, pizza, burger ಖಾದ್ಯಗಳನ್ನ ಸವಿಯುವ ಅವಕಾಶ. ಪಿಜ್ಜಾಗೆ ಬಳಸುವ ವಿಶೇಷ ಬ್ರೆಡ್ ಕೂಡ ಇಲ್ಲಿಯೇ ತಯಾರಿಸಲಾಗುತ್ತೆ. ನುರಿತ ಬಾಣಸಿಗರು, ಶುಚಿ ರುಚಿಗೆ ಕೊರತೆಯಿಲ್ಲ. ಉತ್ತಮ ಮತ್ತು ವಿಶಾಲವಾದ ಸ್ಥಳಾವಕಾಶವಿದೆ. ಬರ್ತ್ಡೇ, ಆನಿವರ್ಸರಿಯಂತಹ ಸಮಾರಂಭಗಳಿಗೆ ಪಾರ್ಟಿ ಹಾಲ್ ಕೂಡ ಇಲ್ಲಿದೆ. ಕುಟುಂಬ ಸಮೇತರಾಗಿ ಹೋಟೆಲ್ಗೆ ಭೇಟಿ ನೀಡಿದ್ರೆ ಇಲ್ಲೇ ಇರುವ ಫನ್ ಝೋನ್ನಲ್ಲಿ ಆಟವಾಡಿ ಎಂಜಾಯ್ ಮಾಡಬಹುದು. ಕಮ್ಮಿ ದರದಲ್ಲಿ ಗುಣಮಟ್ಟದ ಖಾದ್ಯಗಳಿಗೆ ಬೆಸ್ಟ್ ಹೋಟೆಲ್ ಅಂದ್ರೆ ಅದು ಮಸಾಲಾ ಚೌಕ್. ಸ್ಥಳ ಫನ್ ಝೋನ್, ಬಳ್ಳೂರ್ ಆರ್ಸಿ ಹತ್ತಿರ, Lokapura road, Mudhol.
Run T V news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.